ಏತಕ್ಕೆ ಬೇಕು ಸಮಾವೇಶ? ಐದೈದು ಕೋಟಿ, ಆರು ಕೋಟಿ ಖರ್ಚು ಮಾಡ್ಬಿಟ್ಟು ಕಾರ್ಯಕ್ರಮ ಮಾಡಿದ್ರು.
ಸ್ವಾಭಿಮಾನಿ ಸಮಾವೇಶದ ಮೂಲಕ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದ ಸಿಎಂ Siddaramaiah ನವರಿಗೆ ಈಗ ಸ್ವಲ್ಪ ಹಿನ್ನಡೆ ಆಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಅಹಿಂದ ಐಡಿಯಾ ಇಟ್ಕೊಂಡು ಮತ್ತೆ ಸಿದ್ದರಾಮಯ್ಯನವರ ವರ್ಚಸ್ಸು ಜಾಸ್ತಿ ಮಾಡೋದಕ್ಕೆ ಅವರ ಆಪ್ತ ವಲಯ ಮುಂದೆ ಬಂದಿತ್ತು. ಆದ್ರೆ ಈಗ ಹೈಕಮಾಂಡ್ ಅದಕ್ಕೆ ಬ್ರೇಕ್ ಹಾಕಿದೆ. ಪಕ್ಷದ ವೇದಿಕೆ ಮೂಲಕ ಸಮಾವೇಶ ಮಾಡಬೇಕು ಅನ್ನೋ ಮಾತನ್ನ ಹೇಳಿದೆ. ಈಗ ಪಕ್ಷದ ರಾಜ್ಯಾಧ್ಯಕ್ಷ ಡಿಕೆ ಶಿವಕುಮಾರ್ ಅವರು ಈ ಅಹಿಂದ ಸಮಾವೇಶದ ಸ್ವರೂಪವನ್ನೇ ಚೇಂಜ್ ಮಾಡಿ ಪಕ್ಷದ ಕಾರ್ಯಕ್ರಮವನ್ನಾಗಿ ಮಾಡಿದ್ದಾರೆ. ಈ ಮೂಲಕ ಸಿದ್ದರಾಮಯ್ಯ ಹಾಗೆ ಟೀಮ್ಗೆ ಡಿಕೆ ಶಿವಕುಮಾರ್ ಚೆಕ್ಮೇಟ್ ಇಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. Hassan ದಲ್ಲಿ ಡಿಸೆಂಬರ್ ಐದನೇ ತಾರೀಕು ಸಿದ್ದರಾಮಯ್ಯ ಸ್ವಾಭಿಮಾನಿ ಸಮಾವೇಶ ನಡೆಯುತ್ತೆ. ವಾರದ ಹಿಂದೆಯಷ್ಟೇ H C Mahadevappa, Yathindra Siddaramaiah, K N Rajanna ಅವರು Hassan ಕ್ಕೆ ಹೋಗಿದ್ರು. ಈ ಟೈಮ್ನಲ್ಲಿ ಅಹಿಂದ ಸಮಾವೇಶದ ಸಿದ್ಧತೆ ನಡೀತಾ ಇದೆ ಅನ್ನೋ ಮಾತನ್ನ ಹೇಳಿದ್ರು. ಈ ಸ್ವಾಭಿಮಾನಿ ಸಮಾವೇಶದ ಹೆಸರಲ್ಲಿ ಸಿದ್ದರಾಮಯ್ಯನವರು ಅಹಿಂದ ನಾಯಕ ಅಂತ ವೈಯಕ್ತಿಕವಾಗಿ ಬಿಂಬಿಸೋ ಪ್ರಯತ್ನವನ್ನು ಕೂಡ ಮಾಡಿದ್ರು. ಆದ್ರೆ ಈಗ ಅಹಿಂದ ಸ್ವಾಭಿಮಾನಿ ಸಮಾವೇಶದ ರೂಪುರೇಷೆಯನ್ನೇ ಡಿಕೆ ಶಿವಕುಮಾರ್ ಕಂಪ್ಲೀಟ್ ಆಗಿ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಅಹಿಂದ ಸ್ವಾಭಿಮಾನಿ ಸಮಾವೇಶ ಆಗಬಾರದು, ಕಾಂಗ್ರೆಸ್ ಪಕ್ಷದ ವೇದಿಕೆಯಲ್ಲೇ ಈ ಸ್ವಾಭಿಮಾನಿ ಸಮಾವೇಶ ನಡಿಬೇಕು. ಸಿದ್ದರಾಮಯ್ಯ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿ, ಸಮ್ಮಿಶ್ರ ಸರ್ಕಾರದ ಮುಖ್ಯಮಂತ್ರಿ ಅಲ್ಲ ಅಂತ ಮಾತಲ್ಲೇ ಸಿದ್ದರಾಮಯ್ಯ ಹಾಗೆ ಟೀಮ್ಗೆ ಡಿಕೆ ಶಿವಕುಮಾರ್ ಟಾಂಟ್ ಕೊಟ್ಟಿದ್ದಾರೆ. ಸಿದ್ದರಾಮೋತ್ಸವ ಟೂ ಪಾಯಿಂಟ್ ಓ ಆಗಬೇಕಾಗಿದ್ದ ಸಮಾವೇಶ ಈಗ ಪಕ್ಷದ ಸಮಾವೇಶವಾಗಿ ಚೇಂಜ್ ಆಗಿದೆ. ಈ ವಿಷಯದಲ್ಲಿ ಚರ್ಚೆ ಮಾಡೋದಕ್ಕೆ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಸಭೆ ಕೂಡ ಮಾಡಿದ್ರು. ಸಭೆಗೆ ಸಚಿವ ಮಹದೇವಪ್ಪ ಬಂದ್ರು, ಹಾಗೆ ಹೋದ್ರು. ಉಳಿದ ಹಾಗೆ Hassan ಉಸ್ತುವಾರಿ ಕೆಎನ್ ರಾಜಣ್ಣ ಕೂಡ ಬಂದಿರಲಿಲ್ಲ. ಸಚಿವ ಕೆಜೆ ಜಾರ್ಜ್ ಕೂಡ ಇರಲಿಲ್ಲ. ಇನ್ನು ಸಚಿವ ವೆಂಕಟೇಶ್ ಕೂಡ ಕಾಣಿಸ್ಕೊಳ್ಳಿಲ್ಲ. ಸಮಾವೇಶ ವಿಚಾರವಾಗಿ ಅರ್ಜೆಂಟ್ ಆಗಿ ಸಭೆ ಕರೆದಿದ್ದು ಅಂತ ಹೇಳಿ ಡಿಕೆ ಶಿವಕುಮಾರ್ ಹಾಗೆ ಸುಮ್ಮನಾಗ್ಬಿಟ್ರು. ಇನ್ನು ಉಪಚುನಾವಣೆ ಗೆಲ್ತಾ ಇದ್ದ ಹಾಗೆ ಶೋಷಿತ ಸಮುದಾಯಗಳ ಮುಖಂಡರು ಸಿದ್ದರಾಮೋತ್ಸವ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ರು. ನಂತರ ಸಿದ್ದರಾಮಯ್ಯ ಸಿಎಂ ಆಗಿರೋದ್ರಿಂದ ಸಮಸ್ಯೆ ಆಗ್ಬಾರ್ದು ಅಂತ ಸ್ವಾಭಿಮಾನಿ ಸಮಾವೇಶ ಅಂತ ಹೆಸರನ್ನ ಚೇಂಜ್ ಮಾಡಿದ್ರು. ಇದರ ಹಿಂದೆ ಕೂಡ ಅನೇಕ ಲೆಕ್ಕಾಚಾರಗಳಿದ್ವು. ಮುಡಾ ಕೇಸ್ನಿಂದಾಗಿರೋ ಡ್ಯಾಮೇಜ್ ಕಂಟ್ರೋಲ್ ಆಗಬೇಕು. ಇನ್ನು ಸ್ವಪಕ್ಷದಲ್ಲಿ ಸಿಎಂ ಕುರ್ಚಿ ಮೇಲೆ ಅನೇಕರು ಕಣ್ಣಿಟ್ಟಿದ್ದಾರೆ, ಅವರಿಗೆ ನನ್ನ ಶಕ್ತಿ ಏನು ಅನ್ನೋದನ್ನ ತೋರಿಸಬೇಕು. ಅಹಿಂದ ಶಕ್ತಿ ಪ್ರದರ್ಶನ ಮಾಡೋದ್ರ ಮುಖಾಂತರ ಹೈಕಮಾಂಡ್ಗೂ ಒಂದು ಸಂದೇಶವನ್ನ ರವಾನಿಸಬೇಕು. ಹಾಗೆ ದೆಹಲಿ BJP ಯವರಿಗೂ ಸಿದ್ದರಾಮಯ್ಯನವರ ಸಾಮರ್ಥ್ಯ ಏನು ಅನ್ನೋದನ್ನ ತೋರಿಸಬೇಕು. ಜೊತೆಗೆ Hassan ದಲ್ಲಿ ಈ ಸಮಾವೇಶವನ್ನ ಮಾಡಿ ದೇವೇಗೌಡರ ಗರ್ವ ಭಂಗ ಮಾಡ್ತೀನಿ ಅನ್ನೋ ಲೆಕ್ಕಾಚಾರ ಹಾಕೊಂಡು ಈ ಪ್ಲಾನ್ ಅನ್ನ ಸಿದ್ದರಾಮಯ್ಯನವರ ಟೀಮ್ ಮಾಡಿತ್ತು. ಈ ಕಾರಣಕ್ಕಾಗೇನೆ ಸಿದ್ದರಾಮಯ್ಯನವರ ಈ ಸ್ವಾಭಿಮಾನಿ ಸಮಾವೇಶದ ಉದ್ದೇಶ ಸರಿ ಇಲ್ಲ ಅಂತ ಪಕ್ಷದ ಅನೇಕರೇ ಹೈಕಮಾಂಡ್ಗೆ ಲೆಟರ್ ಕೂಡ ಹಾಕಿತ್ತು. ಸೊ ಇದೆಲ್ಲವೂ ಆದ್ಮೇಲೆ ಈಗ ಡಿಕೆ ಶಿವಕುಮಾರ್ ಫೀಲ್ಡ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಕಾರ್ಯಕ್ರಮದ ರೂಪುರೇಷೆಯನ್ನೇ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಅಹಿಂದ ನಾಯಕರು, ಜಾತಿವಾರು ಸಮುದಾಯದ ಪ್ರಮುಖರು ಬರಲಿ, ಆದ್ರೆ ಇಡೀ ಸಮಾವೇಶ ಕಾಂಗ್ರೆಸ್ ಪಕ್ಷದ ಚಿಹ್ನೆಯಡಿ ನಡೆಸಬೇಕು ಅಂತ ಡಿಕೆ ಶಿವಕುಮಾರ್ ಕಟ್ಟುನಿಟ್ಟಿನ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇದಕ್ಕೆಲ್ಲ ಕಾರಣ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಬರೆದಿದ್ದ ಅನಾಮಧೇಯ ಪತ್ರವಾ ಅಥವಾ ಸ್ವಾಭಿಮಾನಿ ಸಮಾವೇಶವನ್ನ ಸಿದ್ದರಾಮಯ್ಯನವರು ವೈಯಕ್ತಿಕ ಸಮಾವೇಶ ಮಾಡ್ತಿದ್ದಾರೆ ಅಂತ ಖರ್ಗೆ ಅವರಿಗೆ ಅನಾಮಧೇಯ ಪತ್ರ ಹೋಗಿತ್ತು. ಆ ಪತ್ರವನ್ನ ಖರ್ಗೆ ಅವರು ತುಂಬಾ ಸೀರಿಯಸ್ ಆಗಿ ಕನ್ಸಿಡರ್ ಮಾಡಿದ್ರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಡಿಕೆ ಶಿವಕುಮಾರ್ ಸೀರಿಯಸ್ ಆಗಿ ತೆಗೆದುಕೊಂಡಿದ್ರು. ಅದಕ್ಕೆ ಅಂತಾನೆ ಮೊನ್ನೆ ದೆಹಲಿಗೆ ಹೋಗಿದ್ದ ಡಿಕೆ ಶಿವಕುಮಾರ್ ಎಐಸಿಸಿ ನಾಯಕರಿಗೂ ಈ ವಿಷಯವನ್ನ ಮುಟ್ಟಿಸಿದ್ರು. ಹಾಗೆ ಡಿಕೆ ಶಿವಕುಮಾರ್ ಇಲ್ಲಿ ಕಾರ್ಯಕ್ರಮದ ರೂಪುರೇಷೆಯನ್ನೇ ಚೇಂಜ್ ಮಾಡಿ ತನ್ನ ಪ್ಲಾನ್ ವರ್ಕೌಟ್ ಮಾಡ್ತಾ ಇರೋದು ಯಾಕೆ ಅನ್ನೋದಾದ್ರೆ ಇಲ್ಲಿ ಪ್ರಮುಖವಾದಂತ ವಿಚಾರಗಳು ಕಣ್ಮುಂದೆ ಬರುತ್ತೆ. ಅದರಲ್ಲಿ ಕೆಲವೊಂದು ಹೇಳ್ತೀವಿ. ಕಾಂಗ್ರೆಸ್ ಪಕ್ಷದ ವರ್ಚಸ್ಸನ್ನ ಇಲ್ಲಿ ಜಾಸ್ತಿ ಮಾಡೋ ಉದ್ದೇಶ ಒಂದ್ ಕಡೆ, ಮುಂಬರುವ ಸ್ಥಳೀಯ ಚುನಾವಣೆಗಳನ್ನ ಕೂಡ ಇಲ್ಲಿ ಗಮನದಲ್ಲಿಟ್ಕೊಳ್ಳಲಾಗಿದೆ. ಇನ್ನು Hassan ದಲ್ಲಿ ಕಾಂಗ್ರೆಸ್ ಶಕ್ತಿಯನ್ನ ಜಾಸ್ತಿ ಮಾಡೋ ಉದ್ದೇಶ ಇದೆ. ಹಾಗೆ ಸಿದ್ದು ಟೀಮ್ ವೇಗಕ್ಕೆ ಇಲ್ಲಿ ಬ್ರೇಕ್ ಹಾಕಿದ ಹಾಗೂನೂ ಆಗತ್ತೆ. ಪಕ್ಷಕ್ಕೆ ಹಾಗೆ ಅಧ್ಯಕ್ಷ ಸ್ಥಾನಕ್ಕೂ ಇಲ್ಲಿ ಗೌರವ ಸಿಕ್ಕ ಹಾಗಾಗತ್ತೆ. ಜೊತೆಗೆ ಕಾರ್ಯಕರ್ತರನ್ನೂ ಮತ್ತೆ ಗೌರವಿಸಿದಂತಾಗತ್ತೆ. ಇಷ್ಟೆಲ್ಲ ಉದ್ದೇಶ ಲೆಕ್ಕಾಚಾರ ಕೂಡ ಡಿ ಕೆ ಶಿವಕುಮಾರ್ಗಿದೆ. ಸೊ Hassan ದಲ್ಲಷ್ಟೇ ಅಲ್ಲ, ಇದೇ ತಿಂಗಳಲ್ಲಿ ಚನ್ನಪಟ್ಟಣದಲ್ಲೂ ಕೂಡ ಅಭಿನಂದನಾ ಸಮಾವೇಶ, ಶಿಗ್ಗಾವಿಯಲ್ಲೂ ಕಾಂಗ್ರೆಸ್ ಸಮಾವೇಶ ಆಯೋಜನೆ ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಳ್ತಾ ಇದೆ. ಇನ್ನು ಸಿದ್ದರಾಮಯ್ಯ ಮತ್ತೊಮ್ಮೆ ಅಹಿಂದ ನಾಯಕರಾಗಿ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ಆದರೆ ಮುಖ್ಯಮಂತ್ರಿಯಾಗಿ ಅಹಿಂದ ನಾಯಕ ಅಂತ ಬಿಂಬಿಸಿಕೊಳ್ಳೋದಕ್ಕೆ ಪಕ್ಷದ ವೇದಿಕೆಯಿಂದ ಅವಕಾಶ ಸಿಕ್ಕಿಲ್ಲ. ಸಿದ್ದರಾಮಯ್ಯ ಒಬ್ಬರಿಗೆ ಕ್ರೆಡಿಟ್ ಸಲ್ಲಬೇಕು ಅನ್ನೋ ಅಹಿಂದ ವರ್ಗದ ಕನಸಿಗೆ ಇಲ್ಲಿ ಡಿಕೆ ಶಿವಕುಮಾರ್ ಪಕ್ಷ ನಿಷ್ಠೆ ಅನ್ನೋ ಚೆಕ್ಮೇಟ್ ಇಟ್ಟಿರೋದು ಮಾತ್ರ ನಿಜಕ್ಕೂ ಒಂದ್ ರೀತಿ ಆಶ್ಚರ್ಯಕ್ಕೆ ಕಾರಣ ಆಗಿದೆ. ಜೊತೆಗೆ ಹೈಕಮಾಂಡ್ ಕೂಡ ಒಂದು ಸಂದೇಶವನ್ನ ಕೊಟ್ಟಿತ್ತು. ಯಾಕೆಂದ್ರೆ ಇಲ್ಲಿ ಪಕ್ಷಕ್ಕೆ ಲಾಭ ಅಂತ ಕಾಣಿಸಿದ್ರು ಅದು ನಮ್ಗೆ ತಿರುಗು ಬಾಣ ಆಗಬಾರದು ಅನ್ನೋ ಲೆಕ್ಕಾಚಾರದಲ್ಲಿ ಎಚ್ಚರಿಕೆ ಹೆಜ್ಜೆಯನ್ನ ಹೈಕಮಾಂಡ್ ಇಡೋದಕ್ಕೆ ಹೇಳಿದೆ. ಇದು ಪಕ್ಷದ ಚೌಕಟ್ಟನ್ನ ದಾಟಬಾರದು, ಏನೇ ನಡೆದ್ರೂ ಪಕ್ಷದ ಚೌಕಟ್ಟಿನ ಒಳಗಡೆನೆ ನಡೀಬೇಕು ಅನ್ನೋದು ಸ್ಪಷ್ಟ ನಿರ್ದೇಶನ ಇದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅಹಿಂದ ಬಲ ಪಕ್ಷಕ್ಕೆ ಸಿಕ್ಕಿದ್ರಿಂದಾನೇ ಅಧಿಕಾರಕ್ಕೇರೋ ಹಾಗಾಯಿತು. ಹಾಗೆ ಇತ್ತೀಚಿನ ಉಪಚುನಾವಣೆಯಲ್ಲಿ ಎದುರಾಳಿಗಳನ್ನ ಮಣ್ಮುಗಿಸೋದಕ್ಕೂ ಕೂಡ ಈ ಶಕ್ತಿ ಬಳಕೆಯಾಯಿತು. ಆದ್ರೆ ಈ ಶಕ್ತಿ ಪಕ್ಷವನ್ನ ನಿಯಂತ್ರಿಸೋ ಮಟ್ಟಕ್ಕೆ ಹೋಗಬಾರದು ಅಂತ ಹೈಕಮಾಂಡ್ ಮುನ್ನೆಚ್ಚರಿಕೆ ವಹಿಸಿದೆ ಅಂತ ಹೇಳಲಾಗ್ತಾ ಇದೆ. ಇದೇ ವಿಚಾರವನ್ನ ಬಳಸಿಕೊಂಡು ಈಗ ಡಿಕೆ ಶಿವಕುಮಾರ್ ಅವರು ಇದು ಕೇವಲ ಸಿದ್ದರಾಮಯ್ಯನವರಿಗೆ ಮಾತ್ರ ಕ್ರೆಡಿಟ್ ಸಲ್ಲಬಾರದು, ಸಿದ್ದರಾಮಯ್ಯ ಸಮಾವೇಶ ಆಗಬಾರದು ಅನ್ನೋ ಕಾರಣಕ್ಕೇನೆ ಇದನ್ನ ಜನ ಕಲ್ಯಾಣ ಸಮಾವೇಶ ಅಂತ ಹೆಸರನ್ನು ಕೂಡ ಚೇಂಜ್ ಮಾಡಿದ್ದಾರೆ. ಸಿದ್ದರಾಮೋತ್ಸವ ಟೂ ಪಾಯಿಂಟ್ ಓ ಅಂತಾನೆ ಆರಂಭ ಆಗಿದ್ದ Hassan ಸಮಾವೇಶದ ದಿಕ್ಕು ಈಗ ಕಂಪ್ಲೀಟ್ ಆಗಿ ಚೇಂಜ್ ಆಗಿದೆ. ಇಡೀ ಕಾರ್ಯಕ್ರಮವನ್ನ ಡಿಸಿಎಂ DK Shivakumar ಓವರ್ಟೇಕ್ ಮಾಡಿದ್ದಾರೆ. ಇದು ಸ್ವಾಭಿಮಾನಿ ಸಮಾವೇಶ ಅಲ್ಲ, ಜನ ಕಲ್ಯಾಣ ಸಮಾವೇಶ ಅಂತ ಘೋಷಣೆ ಮಾಡುವುದರ ಮುಖಾಂತರವಾಗಿ ಸಿದ್ದರಾಮಯ್ಯನವರ ಟೀಮ್ ಅನ್ನ ಸೈಲೆಂಟ್ ಮಾಡೋ ಪ್ರಯತ್ನವನ್ನ ಇಲ್ಲಿ DK Shivakumar ಅವರು ಮಾಡಿದ್ದಾರೆ.
ಏತಕ್ಕೆ ಬೇಕು ಸಮಾವೇಶ? ಅಲ್ಲ, ನಮ್ಮ ಪೊಲಿಟಿಕಲ್ ಪಾರ್ಟಿ ಇದು, ರಾಜಕಾರಣ ಇದು. ರಾಜಕಾರಣ ಅಂದ್ರೆ ನಮಗೂ ಜನರು ಇರುವಂತ ಒಂದು ಸಂಬಂಧ, ಜನರ ಭಾವನೆಗೆ ಅವರ ಜೊತೆಲಿ ನಾವು ಕೊಟ್ಕೊಳ್ಳುವಂತ ಕಾರ್ಯಕ್ರಮ. ನಾವು ನಮಗೂ ನೀವು ಇಷ್ಟೇ ಸಂಬಂಧ. ನೀವು ಭಾವನೆ ಮೇಲೆ ರಾಜಕಾರಣ ಮಾಡ್ತೀರಿ, ನಾವು ಬದುಕಿದ ಮೇಲೆ ರಾಜಕಾರಣ. ನಾವು ಬದುಕಿಗೋಸ್ಕರ ಇವತ್ತು ಜನರ ಬದುಕನ್ನ ಬದಲಾವಣೆ ಮಾಡೋತೀವಿ ಅಂತ ಆಶ್ವಾಸನೆ ಕೊಟ್ಟದ್ರಿಂದ ಈ ಐದು ಗ್ಯಾರಂಟಿಗಳಿಗೆ ಐವತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನ ಕೊಟ್ಟು ಪ್ರತಿಯೊಂದು ಕುಟುಂಬಕ್ಕೂ ಕೂಡ ಜ್ಯೋತಿ ಬೆಳೆಸಿ ಹೊಟ್ಟೆ ತುಂಬಿ ಆ ತಾಯಿ ಹೆಣ್ಣು ಕುಟುಂಬದ ಕಣ್ಣು ಅಂತೇಳಿ ಆ ಹೆಣ್ಣಿಗೆ ಶಕ್ತಿ ಕೊಟ್ಟು, ನೀನ್ ಎಲ್ಲಾರು ಹೋಗವ್ವ, ನೀನ್ ಮಾವನ್ ಮನೆಗಾರು ಹೋಗು, ನೀನ್ ದೇವಸ್ಥಾನಕ್ಕಾರ ಹೋಗು, ನೀನ್ ಯಾವ್ದಾರು ಮನೆಗೆ ಹೋಗು, ಎಲ್ಲಿ ಹೋಗಿ ನೀನು ಪ್ರವಾಸ ಮಾಡು, ತೀರ್ಥಯಾತ್ರೆ ಹೋಗು ಅಂತೇಳಿ ಕೊಟ್ಟಂತ ಶಕ್ತಿ ಇದೆಯಲ್ಲ, ಆ ಶಕ್ತಿ ಅವ್ರಿಗೆ ನೆನಪು ಮಾಡ್ಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಆ ದೃಷ್ಟಿಯಿಂದ ನಮ್ಮ ಆಚಾರ ವಿಚಾರಗಳನ್ನ ಪ್ರಚಾರ ಮಾಡೋ ದೃಷ್ಟಿಯಿಂದಲೇ ಇಂಥ ಸಮಾವೇಶಗಳನ್ನ ಎಲ್ಲ ಪಕ್ಷದವರು ಮಾಡ್ಕೊಂಡು ಬಂದಿದ್ದಾರೆ. ನೀವೆಂತಕ್ಕೆ ಪ್ರೈಮ್ ಮಿನಿಸ್ಟರ್ ಕರ್ಸ್ಬಿಟ್ಟು ಎಲ್ಲ ಕಡೆನೂ ಭಾಷಣ ಮಾಡಿಸಿದ್ರಿ? ನೀವ್ ಯಾಕೆ ನೀವು ಅಧಿಕಾರ ಇದ್ದಾಗ ಎಲ್ಲಾ ಕಡೆನೂ ದೊಡ್ಡ ದೊಡ್ಡ ಸಮಾವೇಶಗಳನ್ನ ಐದೈದು ಕೋಟಿ ಆರು ಕೋಟಿ ಖರ್ಚು ಮಾಡ್ಬಿಟ್ಟು ಕಾರ್ಯಕ್ರಮ ಮಾಡಿದ್ರಿ? ಒಂದು ಕೆಂಪೇಗೌಡದಿಂದ ಆ ಇದನ್ನ ಮಾಡಿದ್ರು, ಐದು ಕೋಟಿನೋ ಆರು ಕೋಟಿನೋ ಏಳು ಕೋಟಿನೋ ಖರ್ಚು ಮಾಡಿದ್ದಾರೆ. ನೂರ ಆರು ಕೋಟಿ ರೂಪಾಯಿ ಅದಕ್ಕೆ ಬಂಡವಾಳ ಹಾಕಿದ್ದಾರೆ. ಇರ್ಲಿ, ಏರ್ಪೋರ್ಟ್ ಅವರೇ ಮಾಡ್ತಿದ್ದ, ಅದು ಬೇರೆ ವಿಚಾರ, ನಾನು ಈ ಚರ್ಚೆ ಹೋಗಿಲ್ಲ. ಇಂಥ ಬೇಕಾದಷ್ಟೆಲ್ಲ ನೀವು ಕೂಡ ಚುನಾವಣೆ ಮುಂಚೆ ಮಾಡ್ತಾ ಇದ್ದೀವಿ. ನಮ್ಗೆ ಇವತ್ತು ಚುನಾವಣೆ ಇಲ್ಲ, ಆದ್ರೂ ಕೂಡ ಜನರಿಗೆ ನಮ್ಮ ಏನಾದ್ರು ತಿಳುವಳಿಕೆ ಬೇಕಾದ್ರೆ, ನಾವೇನಾದ್ರು ತಪ್ಪು ಮಾಡ್ತಾ ಇದ್ರೆ ನಮ್ ಜನರಿಗೆ ಮುಟ್ಟಿದ್ಯಾ ಇಲ್ವಾ, ಇದನ್ನ ನಾವು ಗ್ಯಾರಂಟಿ ಸಮಿತಿಗಳು ಕೂಡ ನಾವು ಮಾಡಿದ್ದೇವೆ. ಅವರು ಕೂಡ ನಾವು ಈ ಸಂದರ್ಭದಲ್ಲಿ ಗ್ಯಾರಂಟಿ ಸಮಿತಿಗಳಿಗೆ ಏನಾಗ್ಬೇಕು, ಏನ್ ವಿಚಾರ ಇದೆ, ಇನ್ನೇನಾದ್ರು ತಿದ್ಕೊಳ್ಳೋದಿದ್ಯಾ, ಇನ್ನೇನಾದ್ರು ಸರಿ ಮಾಡೋದಿದ್ಯಾ, ಅದೆಲ್ಲ ಕೂಡ ಆ ಜವಾಬ್ದಾರಿಯನ್ನು ಕೂಡ ನಾವು ವಹಿಸಿದ್ದೇವೆ. ಈಗ ಸಣ್ಣ ಬಿ ಪಿ ಎಲ್ ಕಾರ್ಡ್ ವಿಚಾರದಲ್ಲಿ ಬೇಕಾದಷ್ಟು ನಾವು ಕೆಲವರೆಲ್ಲ ಗೌರ್ಮೆಂಟ್ ಅಫಿಷಿಯಲ್ಸ್, ಬೇರೆ ಬೇರೆ ದೊಡ್ಡ ದೊಡ್ಡ ರೈತರುಗಳೆಲ್ಲ ತಗೊಳ್ತಾ ಇದ್ರು. ನಾವು ಅದನ್ನ ಸರಿ ಮಾಡ್ಬೇಕು ಅಂತೇಳಿ ಸೆಂಟ್ರಲ್ ಗೌರ್ಮೆಂಟ್ ಅವರು ನಮ್ಗೆ ನಾರ್ಮ್ಸ್ ಕೊಟ್ಟಿದ್ದಾರೆ. ಆ ನಾರ್ಮ್ಸ್ ಪ್ರಕಾರ ನಾವು ಅದಕ್ಕೆ ಒಂದು ಗೈಡ್ಲೈನ್ಸ್ ಕೊಡ್ತಾ ಇದ್ದೀವಿ. ಅದಕ್ಕೆ ಏನ್ ದೊಡ್ಡ ಬಡವರ ಹೊಟ್ಟೆ ಮೇಲೆ ಕಲ್ಲು ಹೊಡೆದ್ಬಿಡ್ತೀರಿ ಅಂತ ಅಂದ್ಬಿಟ್ಟು ಕೊಟ್ಟಿರೋದು ಸೆಂಟ್ರಲ್ ಗೌರ್ಮೆಂಟ್. ಆ ಪ್ರಕಾರ ನಾವು ಕೆಲಸ ಮಾಡ್ಬೇಕಾಗ್ತದೆ. ಎಲ್ಲಿ ಅನ್ಯಾಯ ಆಗಿದೆ ಅವ್ರಿಗೆಲ್ಲರೂ ಕೂಡ, ಯಾರು ಬಡವರಿದ್ದಾರೆ ಅವ್ರಿಗೆಲ್ಲ ಕೂಡ ನಾವು ಸರಿ ಮಾಡಿಸುವಂತ ಕೆಲಸವನ್ನು ನಾವು ಮಾಡ್ತೇವೆ. ಸೊ ಇದು ಮುಖ್ಯವಾಗಿ ಇವತ್ತು ನಮ್ಮ ಸಮಾವೇಶ ಏನಿದೆ, ಆ ಸಮಾವೇಶ ವಿಚಾರದಲ್ಲಿ ತಿಳಿಸಿ ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಮುಖಂಡರುಗಳಿಗೆ ಉತ್ಸಾಹ ತುಂಬಲು ನಾನು ಇಲ್ಲಿ ಬಂದಿದ್ದೇನೆ. ಜೊತೆಗೆ ಯಾವ ರೀತಿ ಅರೇಂಜ್ಮೆಂಟ್ಸ್ ಆಗಿದೆ, ನನ್ನಿಂದ ಏನಾದ್ರು ಮಾರ್ಗದರ್ಶನ ಬೇಕಾ ಅನ್ನೋದನ್ನ ತಿಳಿಸ್ಲಿಕ್ಕೋಸ್ಕರ ನಾನು ಇಲ್ಲಿ ಬಂದಿದ್ದೇನೆ. ಸೊ ಎಲ್ಲ ಕಣ್ಣಲ್ಲಿ ನನಗೇನು ಬೇಕು ನಾನು ನೋಡಿದ್ದೇನೆ. ನೋಡಾದ್ಮೇಲೆ ಇನ್ನೇನ್ ಕಿವಿಲಿ ಯಾರು ಏನೇ ಹೇಳಬೇಕು ನಾನು ಮಾರ್ಗದರ್ಶನ ಕೊಟ್ಬಿಟ್ಟು ಮುಂದಕ್ಕೆ ನಾನು ಐದನೇ ತಾರೀಕು ಬೆಳಗ್ಗೆ ನಾನು, ಮುಖ್ಯಮಂತ್ರಿಗಳು ಮತ್ತು ಅನೇಕ ನಮ್ಮ ನಾಯಕರುಗಳು ಎಲ್ಲ ಕೂಡ, ಮಂತ್ರಿಗಳು, ಎಲ್ಲ ಶಾಸಕರು ಎಲ್ಲರೂ ಕೂಡ ಬರ್ತಾರೆ. ನಾವೆಲ್ಲ ಸೇರಿ ಒಗ್ಗಟ್ಟಿನಿಂದ ರಾಜ್ಯಕ್ಕೆ ಒಂದು ದೊಡ್ಡ ಸಂದೇಶ ಕೊಡುವಂತ ಕೆಲಸವನ್ನ ನಮ್ಮ ಪಕ್ಷ ಮತ್ತು ಸರ್ಕಾರ ಮತ್ತು ಸ್ವಾಭಿಮಾನಿಯ ಬಳಗ ಮಾಡ್ತದೆ ಅನ್ನೋ ಮಾತನ್ನ ಹೇಳಿ ಇವತ್ತು ನಾನು ಮಾತು ನಿಲ್ಲಿಸ್ತೇನೆ.